ಮಹಾಯುದ್ಧ 3 ಇದಕ್ಕೆ ಕಾರಣ ಆಗುವಂತ ಸಾಧ್ಯತೆ ಇದೆ. ನಮ್ಮ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ರಕ್ಷಣಾ ವಿಶ್ಲೇಷಕರಾಗಿರುವ Changappa ಸರ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಪರಿಸ್ಥಿತಿಯನ್ನು ನಾವು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಕೇವಲ ಇರಾನ್ ಮತ್ತು ಇಸ್ರೇಲ್ ಮತ್ತು ಅಮೆರಿಕ ನಡುವಿನ ಇದೊಂದು ವಿಷಮ ಸ್ಥಿತಿಯಲ್ಲ, ಇಡೀ ವಿಶ್ವವನ್ನ ಆವರಿಸಿರುವಂತ ಸ್ಥಿತಿ ಇದು. ಇದು ಮುಂದೆ ಹೆಂಗಾಗ್ಬೋದು ಅಥವಾ ಇದು ಒಂದ್ ವೇಳೆ ಮುಂದುವರಿತು ಅಂತ ಹೇಳಿ ಆದ್ರೆ ವಿಶ್ವ ಇದರಿಂದ ಹೇಗೆ ಬಾಧಿತವಾಗಬಹುದು ಸರ್?
ಈಗ ಎರಡು ತರದ ಯುದ್ಧಗಳಿದೆ. ಒಂದು ಲಿಮಿಟೆಡ್ war, ಇನ್ನೊಂದು ಟೋಟಲ್ war.
Yes, correct.
ಈಗ ಲಿಮಿಟೆಡ್ war ಅಂದ್ರೆ limited in terms of time, target, territory, participants.
Yes yes
First ಬರೀ ಇಸ್ರೇಲ್ ಇರಾನ್ ಮೇಲೆ ಆಕ್ರಮಣ ಮಾಡಿದ್ದು. ಈಗ USO ಸೇರಿದೆ ಈ ಯುದ್ಧದಲ್ಲಿ.
correct.
ಈಗ ಇನ್ನು ಮುಂದಕ್ಕೆ ಏನಾಗ್ಬೋದು? ರಷ್ಯಾ ಬರ್ಬೋದಾ? ಈಗ ಪಾಕಿಸ್ತಾನ್ ಇರಾನ್ ಜೊತೆ ಸಪೋರ್ಟ್ ಮಾಡ್ತಾ ಇದೆ, ಸೈಡ್ ಮಾಡ್ತಾ ಇದೆ. ಈಗ ಪಾಕಿಸ್ತಾನ USA ಜೊತೆ ಇದೆ, ಈಗ ಇರಾನ್ ಜೊತೆನೂ ಇದೆ.
Iran ಜೊತೆ
ಸೊ ಈಗ ಈ ಸ್ಟ್ರೇಟ್ಸ್ ಆಫ್ ಹೋರ್ಮೂಸ್ ನೀವು ಮಾತಾಡಿದಂಗೆ ಅದು ಒಂದ್ಸರಿ ಬ್ಲಾಕ್ ಆಗ್ಬಿಟ್ರೆ ಅಮೆರಿಕನ್ ನೇವಲ್ ನೌಕಾ ಶಕ್ತಿ ಎಲ್ಲ ಅದೆಲ್ಲ ಅಲ್ಲಿಯೇ ಲಾಕ್ ಆಗ್ಬಿಡ್ತದೆ. ಅದಕ್ಕೆ ಹೊರಗಡೆ ಹೋಗ್ಬೇಕಂದ್ರೆ ಈ ಸ್ಟ್ರೇಟ್ಸ್ ಆಫ್ ಹೋರ್ಮೂಸ್ ಎಲ್ಲ ಬೇಕು.
ಈ ಜಲಸಂಧಿ ಅಗತ್ಯ ಅಮೆರಿಕದ ನೌಕಾ ಪಡೆಗಳು ಮೂವ್ ಆಗೋದಾದ್ರೆ.
ಹೌದು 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 ಹೌದು. ಸೊ ಬಾರೇನಲ್ಲಿ ಇದೆ, ಕಟಾರಲ್ಲಿ ಇದೆ, ಅದೆಲ್ಲ ಅಲ್ಲಿಯೇ ಲಾಕ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಸೊ ಇದು ಈಗ ಎಷ್ಟು ಬೇಗ ಮುಗೀತದೆ ಅದೇ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ದೇಶಕ್ಕೆ ಇದು ಏನು
ಪರಿಣಾಮ,
ಪರಿಣಾಮ ಮುಖ್ಯ ಏನಂದ್ರೆ ವಿಷಯ, ಇಂಡಿಯಾ ಯಾ ಭಾರತ್ ಇರಾನ್ ಜೊತೆ ಬಹಳ ಆರ್ಥಿಕ ಸಂಬಂಧ ಇಟ್ಕೊಂಡಿದ್ದಾರೆ, ವ್ಯವಹಾರ ಇದೆ, ಸಂಬಂಧ, ಇಕನಾಮಿಕ್ ಎಂಗೇಜ್ಮೆಂಟ್ ಇದೆ.
ಆರ್ಥಿಕ ವ್ಯವಹಾರಗಳಿದೆ ನಮ್ಮಲ್ಲಿ. Yes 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 yes
ಯಾಕಂದ್ರೆ ನಮ್ದು ಆಯಿಲ್, ಕ್ರೂಡ್ ಆಯಿಲ್ ಬರೋದು ಅಲ್ಲಿಂದ, ಇರಾನಿಂದ.
100%.
ಮತ್ತೆ ನಮ್ಮ ಎಕ್ಸ್ಪೋರ್ಟ್ ಇರಾನ್ಗೆ ಬಹಳ ಸ್ಟ್ರಾಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ದು ದೇಶದ ಒಳಗಡೆ ನೋಡಿದ್ರೆ ಈಗ ಇರಾನು ಶಿಯಾ ಮುಸ್ಲಿಂ ದೇಶ.
ಹೌದು,
ನಮ್ ದೇಶದಲ್ಲಿ ಶಿಯಾ ಮುಸ್ಲಿಂ ಪಾಪ್ಯುಲೇಷನ್ ಬಹಳ ಜಾಸ್ತಿ ಇದೆ, ಸುನ್ನಿಗಳು ಜಾಸ್ತಿ ಇದೆ.
ಕಮ್ಮಿ ಇದೆ. ಸುನ್ನಿಗಳು.
ಬಟ್ ಲೋಕದಲ್ಲಿ ಶಿಯಾ ಪಾಪ್ಯುಲೇಷನ್ ಇಂಡಿಯಾದಲ್ಲಿ ಅಮಂಗ್ the largest ಇದೆ.
ಎಸ್ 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 ಎಸ್
ಅದಕ್ಕೋಸ್ಕರ ಇರಾನು ಮತ್ತೆ ಇಂಡಿಯಾ ರಿಲೇಶನ್ಶಿಪ್ ಬಹಳ ಹಿಸ್ಟಾರಿಕಲ್ ರಿಲೇಶನ್ಶಿಪ್.
Correct correct.
ನಾವು ಈಗ ಯಾವ್ದೆಲ್ಲ ಊಟ ಮಾಡ್ತೀವಿ ಆಹಾರಗಳು, ಈ ನಾನು ರೋಟಿ ಗೀಟಿ ಎಲ್ಲ ಅದೆಲ್ಲ ಪರ್ಷಿಯಾದಿಂದ ಬಂದಿದ್ದು.
Yes yes ಹೌದು ಹೌದು.
ಇರಾನ್ದ ಹಳೆ ಹೆಸರು ಪರ್ಷಿಯಾ. ಸೊ ನಮ್ದು ಸಿವಿಲೈಸೇಷನಲ್ ಟೈಸ್ ಇದೆ, ಕಲ್ಚರಲ್ ಟೈಸ್ ಇದೆ ಇರಾನ್ ಜೊತೆ.
ಹೌದು.
ಈಗ ಇದು ನಮ್ಗೆ ಹೆಂಗೆ ಎಫೆಕ್ಟ್ ಆಗುತ್ತೆ? ಆರ್ಥಿಕ ವಿಷಯ, ಆಯಿಲ್ ಪ್ರೈಸ್ ಜಾಸ್ತಿ ಆಗುತ್ತೆ.
ಹಾ ಹಾ ಹಾ
Because ಯಾವ್ದು ಶಿಪ್ಸ್ ಇದೆ ಅಲ್ಲ, ಈ ಕ್ರೂಡ್ ಕ್ಯಾರಿಯರ್ ತಗೊಂಡ್ ಬರೋದು, ಅದರದ್ದು ಮೂವ್ಮೆಂಟ್ ಸ್ವಲ್ಪ ಜಾಸ್ತಿ ರೌಂಡ್ ಆಗುತ್ತೆ.
ಹೌದು, ಮೂವ್ಮೆಂಟ್ ಆಗೋದಿಲ್ಲ.
ಆಲ್ರೆಡಿ ಇವತ್ತು ಬೆಳಗ್ಗೆ ಆಯಿಲ್ ಪ್ರೈಸ್ 2% ಜಾಸ್ತಿ ಆಗಿದೆ.
ಹೌದು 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 ಹೌದು.
ಸೊ ಅದಾದ್ರೆ ನಮ್ಗೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ ನಮ್ಮ ದೇಶದಲ್ಲಿ. Because ಎಲ್ಲ ಇಕಾನಮಿಗಳು Oil born economy, oil based economy.
S. ಮತ್ತೆ ಈ ಕ್ರೂಡ್ ಆಯಿಲು ಮತ್ತೆ ಈ ಪೆಟ್ರೋಲು, ಈ ರೀತಿಯ ನಮಗೆ ಪ್ರತಿದಿನವೂ ಕೂಡ ನಮಗೆ ಬೇಕಾದಂತ ವಸ್ತುಗಳು, ಇವುಗಳ ಬೆಲೆಯೂ ಕೂಡ ಜಾಸ್ತಿ ಆಗುತ್ತೆ ಅನ್ನೋದು.
ಈಗ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಅಂತ ಹೇಳ್ತೀವಿ, ಅಂತಾರಾಷ್ಟ್ರೀಯ ಸೆಕ್ಯೂರಿಟಿ.
ಹೌದು
ಅಂತಾರಾಷ್ಟ್ರೀಯ ಸೆಕ್ಯೂರಿಟಿಯಲ್ಲಿ ಎನರ್ಜಿ ಸೆಕ್ಯೂರಿಟಿ ಬಹಳ ಮುಖ್ಯ.
ಹೌದು
because ಈ ಗಲ್ಫ್ ಆಫ್ ಹೋರ್ಮೂಸ್ ಇದೆ, ಪರ್ಷಿಯನ್ ಗಲ್ಫ್ ಎಲ್ಲ, Straits of Hormuz and Persian Gulf, 20% ಲೋಕದ್ದು crude oil ಅಲ್ಲಿಂದ ಹೋಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಚೈನಾಗೆ ಎಫೆಕ್ಟ್ ಆಗುತ್ತೆ, ಇಂಡಿಯಾಗೆ ಎಫೆಕ್ಟ್ ಆಗುತ್ತೆ, ಎಲ್ಲ ದೇಶಗಳಿಗೆ ಎಫೆಕ್ಟ್ ಆಗುತ್ತೆ.
ಹೌದು.
ಸೊ ಅದಕ್ಕೆ ಈ ಲಿಮಿಟೆಡ್ war ಟೋಟಲ್ war ಆಗಬಾರ್ದು.
ಹ್ಮ್ ಹ್ಮ್.
ಈಗ USA ಸೇರ್ಬಿಟ್ಟು ಬಹಳ ಕಾಂಪ್ಲಿಕೇಟ್ ಮಾಡಿದೆ.
ಸರ್, ಈಗ ನಡೀತಾ ಇರೋದು ಜಸ್ಟ್ ಟ್ರಯಲ್ ಅಥವಾ ಇದೇನಾದ್ರೂ ಯುದ್ಧದ ಒಂದು ಸನ್ನದ್ಧತೆಯ ಅಥವಾ ಜಸ್ಟ್ ಟ್ರಯಲ್ ಇದು ಏನೇ ಅಂತ?
ಇದು ಏನಂದ್ರೆ US ಏನ್ ಉದ್ದೇಶ ನನ್ಗೆ ಅರ್ಥ ಆಗಂಗೆ, ರೆಜಿಮ್ ಚೇಂಜ್. ಅವ್ರಿಗೆ ಆ ಆಯತುಲ್ಲಾ ಕೊಮೆನಿ ತೆಗೆದ್ಬಿಟ್ಟು ಈಗ already Shah of Iran till 1979 Israel ಮತ್ತೆ ಇರಾನ್ದು ಸಂಬಂಧಗಳು ಬಹಳ ಚೆನ್ನಾಗಿತ್ತು. ಅವ್ರಿಗೆ ಬಿಸ್ನೆಸ್ ಟೈಸ್ ಇತ್ತು, ಮಿಲಿಟರಿ ಟೈಸ್ ಇತ್ತು, ಡಿಪ್ಲೊಮ್ಯಾಟಿಕ್ ಟೈಸ್ ಇತ್ತು. 1979 ಅಲ್ಲಿ ಯಾವಾಗ ಶಾ ಆಫ್ ಇರಾನ್ ಪವರ್ ಇಂದ ತೆಗ್ದ್ಬಿಟ್ರು,
ಅಧಿಕಾರದಿಂದ ಪದಚ್ಯುತಿ ಆಯ್ತು.
ಅದಾದ್ಮೇಲಿಂದ ಇರಾನು ಮತ್ತೆ ಇಸ್ರೇಲು ಅವ್ರದ್ದು ಸರಿ ಇಲ್ಲ ಟೈಸು.
ಅವರು ಸಾಂಪ್ರದಾಯಿಕವಾಗಿ ವೈರಿಗಳಾಗ್ಬಿಟ್ರು ಆವಾಗಿಂದ.
ಹಾ ಹಾ
ಓಕೆ ಸರ್, ಮಹಾಯುದ್ಧ 3 ಇದಕ್ಕೆ ಕಾರಣ ಆಗುವಂತ ಸಾಧ್ಯತೆ ಇದೆ. ನಮ್ಮ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ರಕ್ಷಣಾ ವಿಶ್ಲೇಷಕರಾಗಿರುವ Changappa ಸರ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಪರಿಸ್ಥಿತಿಯನ್ನು ನಾವು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಕೇವಲ ಇರಾನ್ ಮತ್ತು ಇಸ್ರೇಲ್ ಮತ್ತು ಅಮೆರಿಕ ನಡುವಿನ ಇದೊಂದು ವಿಷಮ ಸ್ಥಿತಿಯಲ್ಲ, ಇಡೀ ವಿಶ್ವವನ್ನ ಆವರಿಸಿರುವಂತ ಸ್ಥಿತಿ ಇದು. ಇದು ಮುಂದೆ ಹೆಂಗಾಗ್ಬೋದು ಅಥವಾ ಇದು ಒಂದ್ ವೇಳೆ ಮುಂದುವರಿತು ಅಂತ ಹೇಳಿ ಆದ್ರೆ ವಿಶ್ವ ಇದರಿಂದ ಹೇಗೆ ಬಾಧಿತವಾಗ್ಬೋದು ಸರ್?
ಈಗ ಎರಡು ತರದ ಯುದ್ಧಗಳಿದೆ.
ಹಾ, ಎಸ್,
ಒಂದು ಲಿಮಿಟೆಡ್ war, ಇನ್ನೊಂದು ಟೋಟಲ್ war.
ಕರೆಕ್ಟ್.
ಈಗ ಲಿಮಿಟೆಡ್ war ಅಂದ್ರೆ limited in terms of time, target, territory, participants.
S, S,
First ಬರೀ ಇಸ್ರೇಲ್ ಇರಾನ್ ಮೇಲೆ ಆಕ್ರಮಣ ಮಾಡಿದ್ದು. ಈಗ US ಸೇರಿದೆ ಈ ಯುದ್ಧದಲ್ಲಿ.
correct.
ಈಗ ಇನ್ನು ಮುಂದಕ್ಕೆ ಏನಾಗ್ಬೋದು? ರಷ್ಯಾ ಬರ್ಬೋದಾ? ಈಗ ಪಾಕಿಸ್ತಾನ್ ಇರಾನ್ ಜೊತೆ ಸಪೋರ್ಟ್ ಮಾಡ್ತಾ ಇದೆ, ಸೈಡ್ ಮಾಡ್ತಾ ಇದೆ. ಈಗ ಪಾಕಿಸ್ತಾನ USA ಜೊತೆ ಇದೆ, ಈಗ ಇರಾನ್ ಜೊತೆನೂ ಇದೆ.
Iran ಜೊತೆ.
ಸೊ ಈಗ ಈ ಸ್ಟ್ರೇಟ್ಸ್ ಆಫ್ ಹೋರ್ಮೂಸ್ ನೀವು ಮಾತಾಡಿದಂಗೆ ಅದು ಒಂದ್ಸರಿ ಬ್ಲಾಕ್ ಆಗ್ಬಿಟ್ರೆ ಅಮೆರಿಕನ್ ನೇವಲ್ ನೌಕಾ ಶಕ್ತಿ ಎಲ್ಲ ಅದೆಲ್ಲ ಅಲ್ಲಿಯೇ ಲಾಕ್ ಆಗ್ಬಿಡ್ತದೆ. ಅದಕ್ಕೆ ಹೊರಗಡೆ ಹೋಗ್ಬೇಕಂದ್ರೆ ಈ ಸ್ಟ್ರೇಟ್ಸ್ ಆಫ್ ಹೋರ್ಮೂಸ್ ಎಲ್ಲ ಬೇಕು.
ಹ್ಮ್ ಹ್ಮ್ ಈ ಜಲಸಂಧಿ ಅಗತ್ಯ, ಅಮೆರಿಕದ ನೌಕಾ ಪಡೆಗಳು ಮೂವ್ ಆಗೋದಾದ್ರೆ.
ಹೌದು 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 ಹೌದು.
ಹ ಹ ಹ
ಸೊ ಬಾರೇನಲ್ಲಿ ಇದೆ, ಕಟಾರಲ್ಲಿ ಇದೆ, ಅದೆಲ್ಲ ಅಲ್ಲಿಯೇ ಲಾಕ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಸೊ ಇದು ಈಗ ಎಷ್ಟು ಬೇಗ ಮುಗೀತದೆ ಅದೇ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ ದೇಶಕ್ಕೆ ಇದು ಏನು
ಪರಿಣಾಮ.
ಪರಿಣಾಮ ಮುಖ್ಯ ಏನಂದ್ರೆ ವಿಷಯ, ಇಂಡಿಯಾ ಯಾ ಭಾರತ್ ಇರಾನ್ ಜೊತೆ ಬಹಳ ಆರ್ಥಿಕ ಸಂಬಂಧ ಇಟ್ಕೊಂಡಿದ್ದಾರೆ, ವ್ಯವಹಾರ ಇದೆ, ಸಂಬಂಧ, ಇಕನಾಮಿಕ್ ಎಂಗೇಜ್ಮೆಂಟ್ ಇದೆ.
ಆರ್ಥಿಕ ವ್ಯವಹಾರಗಳಿದೆ ನಮ್ಮಲ್ಲಿ. Yes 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 yes
ಯಾಕಂದ್ರೆ ನಮ್ದು ಆಯಿಲ್, ಕ್ರೂಡ್ ಆಯಿಲ್ ಬರೋದು ಅಲ್ಲಿಂದ, ಇರಾನಿಂದ.
100%.
ಮತ್ತೆ ನಮ್ಮ ಎಕ್ಸ್ಪೋರ್ಟ್ ಇರಾನ್ಗೆ ಬಹಳ ಸ್ಟ್ರಾಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ದು ದೇಶದ ಒಳಗಡೆ ನೋಡಿದ್ರೆ ಈಗ ಇರಾನು ಶಿಯಾ ಮುಸ್ಲಿಂ ದೇಶ.
ಹೌದು,
ನಮ್ ದೇಶದಲ್ಲಿ ಶಿಯಾ ಮುಸ್ಲಿಂ ಪಾಪ್ಯುಲೇಷನ್ ಬಹಳ ಜಾಸ್ತಿ ಇದೆ, ಸುನ್ನಿಗಳು ಜಾಸ್ತಿ ಇದೆ.
ಕಮ್ಮಿ ಇದೆ, ಸುನ್ನಿಗಳು.
ಬಟ್ ಲೋಕದಲ್ಲಿ ಶಿಯಾ ಪಾಪ್ಯುಲೇಷನ್ ಇಂಡಿಯಾದಲ್ಲಿ ಅಮಂಗ್ the largest ಇದೆ.
ಹಾ, ಎಸ್ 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 ಹಾ,
ಅದಕ್ಕೋಸ್ಕರ ಇರಾನು ಮತ್ತೆ ಇಂಡಿಯಾ ರಿಲೇಶನ್ಶಿಪ್ ಬಹಳ ಹಿಸ್ಟಾರಿಕಲ್ ರಿಲೇಶನ್ಶಿಪ್.
Correct correct.
ನಾವು ಈಗ ಯಾವ್ದೆಲ್ಲ ಊಟ ಮಾಡ್ತೀವಿ ಆಹಾರಗಳು, ಈ ನಾನು ರೋಟಿ ಗೀಟಿ ಎಲ್ಲ ಅದೆಲ್ಲ ಪರ್ಷಿಯಾದಿಂದ ಬಂದಿದ್ದು.
ಎಸ್ ಎಸ್ ಹೌದು ಹೌದು.
ಇರಾನ್ದ ಹಳೆ ಹೆಸರು ಪರ್ಷಿಯಾ.
ಹ್ಮ್
ಸೊ ನಮ್ದು ಸಿವಿಲೈಸೇಷನಲ್ ಟೈಸ್ ಇದೆ, ಕಲ್ಚರಲ್ ಟೈಸ್ ಇದೆ ಇರಾನ್ ಜೊತೆ.
ಹೌದು.
ಈಗ ಇದು ನಮ್ಗೆ ಹೆಂಗೆ ಎಫೆಕ್ಟ್ ಆಗುತ್ತೆ?
ಹ್ಮ್
ಆರ್ಥಿಕ ವಿಷಯ, ಆಯಿಲ್ ಪ್ರೈಸ್ ಜಾಸ್ತಿ ಆಗುತ್ತೆ.
ಹಾ ಹಾ ಹಾ
Because ಯಾವ್ದು ಶಿಪ್ಸ್ ಇದೆ ಅಲ್ಲ, ಈ ಕ್ರೂಡ್ ಕ್ಯಾರಿಯರ್ ತಗೊಂಡ್ ಬರೋದು, ಅದ್ರದ್ದು ಮೂವ್ಮೆಂಟ್ ಸ್ವಲ್ಪ ಜಾಸ್ತಿ ರೌಂಡ್ ಆಗುತ್ತೆ.
ಹೌದು, ಮೂವ್ಮೆಂಟ್ ಆಗೋದಿಲ್ಲ.
ಆಲ್ರೆಡಿ ಇವತ್ ಬೆಳಗ್ಗೆ ಆಯಿಲ್ ಪ್ರೈಸ್ 2% ಜಾಸ್ತಿ ಆಗಿದೆ.
ಹೌದು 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 ಹೌದು.
ಸೊ ಅದಾದ್ರೆ ನಮ್ಗೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ ನಮ್ಮ ದೇಶದಲ್ಲಿ. Because ಎಲ್ಲ ಇಕಾನಮಿಗಳು oil born economy, oil based economy.
S. ಮತ್ತೆ ಈ ಕ್ರೂಡ್ ಆಯಿಲು ಮತ್ತೆ ಈ ಪೆಟ್ರೋಲು, ಈ ರೀತಿಯ ನಮಗೆ ಪ್ರತಿದಿನವೂ ಕೂಡ ನಮಗೆ ಬೇಕಾದಂತ ವಸ್ತುಗಳು, ಇವುಗಳ ಬೆಲೆಯೂ ಕೂಡ ಜಾಸ್ತಿ ಆಗುತ್ತೆ ಅನ್ನೋದು.
ಈಗ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಅಂತ ಹೇಳ್ತೀವಿ, ಅಂತಾರಾಷ್ಟ್ರೀಯ ಸೆಕ್ಯೂರಿಟಿ.
ಹೌದು
ಅಂತಾರಾಷ್ಟ್ರೀಯ ಸೆಕ್ಯೂರಿಟಿಯಲ್ಲಿ ಎನರ್ಜಿ ಸೆಕ್ಯೂರಿಟಿ ಬಹಳ ಮುಖ್ಯ.
ಹೌದು
because ಈ ಗಲ್ಫ್ ಆಫ್ ಹೋರ್ಮೂಸ್ ಇದೆ, ಪರ್ಷಿಯನ್ ಗಲ್ಫ್ ಎಲ್ಲ, Straits of Hormuz and Persian Gulf, 20% ಲೋಕದ್ದು crude oil ಅಲ್ಲಿಂದ ಹೋಗುತ್ತೆ.
ಹೌದು. ಹ್ಮ್ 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 ಹ್ಮ್
ಈಗ ಚೈನಾಗೆ ಎಫೆಕ್ಟ್ ಆಗುತ್ತೆ, ಇಂಡಿಯಾಗೆ ಎಫೆಕ್ಟ್ ಆಗುತ್ತೆ, ಎಲ್ಲ ದೇಶಗಳಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಈ ಲಿಮಿಟೆಡ್ war ಟೋಟಲ್ war ಆಗಬಾರ್ದು.
ಹ್ಮ್ ಹ್ಮ್
ಈಗ USA ಸೇರ್ಬಿಟ್ಟು ಬಹಳ ಕಾಂಪ್ಲಿಕೇಟ್ ಮಾಡಿದೆ.
ಸರ್, ಈಗ ನಡೀತಾ ಇರೋದು ಜಸ್ಟ್ ಟ್ರಯಲ್ ಅಥವಾ ಇದೇನಾದ್ರೂ ಯುದ್ಧದ ಒಂದು ಸನ್ನದ್ಧತೆಯ ಅಥವಾ ಜಸ್ಟ್ ಟ್ರಯಲ್ ಇದು ಏನೇ ಅಂತ?
ಇದು ಏನಂದ್ರೆ US ಏನ್ ಉದ್ದೇಶ ನನ್ಗೆ ಅರ್ಥ ಆಗಂಗೆ, ರೆಜಿಮ್ ಚೇಂಜ್.
ಹ್ಮ್ ಹ್ಮ್
ಅವ್ರಿಗೆ ಆ ಆಯತುಲ್ಲಾ ಕೊಮೆನಿ ತೆಗೆದ್ಬಿಟ್ಟು ಈಗ already Shah of Iran till 1979 Israel ಮತ್ತೆ ಇರಾನ್ದು ಸಂಬಂಧಗಳು ಬಹಳ ಚೆನ್ನಾಗಿತ್ತು.
hmm hmm ಹಾ ಹಾ
ಅವ್ರಿಗೆ ಬಿಸ್ನೆಸ್ ಟೈಸ್ ಇತ್ತು, ಮಿಲಿಟರಿ ಟೈಸ್ ಇತ್ತು, ಡಿಪ್ಲೊಮ್ಯಾಟಿಕ್ ಟೈಸ್ ಇತ್ತು. 1979 ಅಲ್ಲಿ ಯಾವಾಗ ಶಾ ಆಫ್ ಇರಾನ್
ಹ್ಮ್
ಪವರ್ ಇಂದ ತೆಗ್ದ್ಬಿಟ್ರು,
ಹಾ, ಅಧಿಕಾರದಿಂದ ಪದಚ್ಯುತಿ ಆಯ್ತು. ಹಾ,
ಅದಾದ್ಮೇಲೆಯಿಂದ ಇರಾನು ಮತ್ತೆ ಇಸ್ರೇಲು ಅವ್ರದ್ದು ಸರಿ ಇಲ್ಲ ಟೈಸು.
ಅವರು ಸಾಂಪ್ರದಾಯಿಕವಾಗಿ ವೈರಿಗಳಾಗ್ಬಿಟ್ರು ಆವಾಗಿಂದ.
ಹಾ.
Okay sir.